ನೋಡ್ರಿ, ನಮ್ಮ ಮಕ್ಕಳಿಗೆ ಏನಾದ್ರೂ ಮುಂದಿನ ದಿನಮಾನದಾಗ ಒಂದು ಭೂಮಿ ತಾಯಿ ಒಳ್ಳೇದು ಇಟ್ರ ಅದೇ ಒಂದ್ ದೊಡ್ಡ ಆಸ್ತಿ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ.
ಐದೇ ಚೀಲ ಬೆಳೆದ್ರು ಅವ್ರು ಸೌಕರ್ಯ. ಇವತ್ತು ನಾವು ನೂರು ಚೀಲ ಬೆಳೆದ್ರು ನಮ್ಮ ಮನ್ಯಾಗ ಒಂದು ನೀಟಿಲ್ಲ.
ಹಾ ಹಾ ರೀ. ರೊಕ್ಕನು ಇಲ್ರಿ.
ನಮಗೆ ಹಪಾಪಿನಿ ಅದ, ರೊಕ್ಕನೂ ಇಲ್ಲ.
ಹಾ ಹಾ ರೀ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಷ್ಟೋ ಕಬ್ಬುಗಳು ನಾವು ನೋಡಿದೀವಿ ಈ ವರ್ಷದಾಗ ನೂರ ತೊಂಬತ್ತರಷ್ಟು ಇವು ರೋಗಗಳು ಬಿದ್ದು ಕೆಂಪು ರೋಗ ಬಂದು ಎಷ್ಟೇ ಎಣ್ಣೆ ಹೊಡೆದ್ರು ಕಂಟ್ರೋಲ್ ಆಗಿಲ್ಲ. ಹತ್ತಿದ ಹೊಸ ಗದ್ದೆನೆ ಗಳೆ ಹೊಡೆದು ತೆಗದಾರ ಸರ್ ಈ ವರ್ಷ ಸಾಕಷ್ಟು. ಯಾಕಂದ್ರೆ
ಈಗ ನೋಡ್ರಿ, ಇವರು ನಮ್ಮ ಮದುವೆಯಲ್ಲಿ ಅಂತ ಅಂತ ಪದ್ಮಶ್ರೀ ಸುಭಾಷ್ ಪಾಳೇಕರ್ ಅವರು ಫಾಲೋವರ್ ಅದಾರಿ, ನಮ್ಮ ಆತ್ಮೀಯ ಸ್ನೇಹಿತ. ಮತ್ತೆ ಇವ್ರು ಕಾಕವ್ರು ಅದಾರ್ರಿ. ಇವರು ಬಹಳಷ್ಟು ಸಾವಯವ ಕೃಷಿ ಮಾಡ್ಬೇಕು, ರೈತರನ್ನ ಉಳಿಸ್ಬೇಕಂತ ಪ್ರಯತ್ನದಾಗ ಅದಾರ. ಇವರು ಇವತ್ ನಮ್ಮ ತೋಟಕ್ಕೆ ವಿಶೇಷ ನೋಡ್ರಿ, ಇಲ್ಲೇ ಮದ್ರಿ ಸಮೀಪ ಅದರಿ.
ನೋಡಕ್ ಮುಂದ್ ಬಂದೇವ್ರಿ ಸರ್.
ಹಾ, ನೋಡೋ ಸಂಬಂಧ ಎಲ್ಲಾರು ಬಂದಾರ. ಅವ್ರು ಸ್ವಲ್ಪ ಅನ್ಸಿಕೆ.
ಹ್ಮ್. ಹೇಳಿ ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಇದು ನೈಸರ್ಗಿಕ ಕೃಷಿ ಬಗ್ಗೆ?
ಹ್ಮ್.
ಸರ್, ನನ್ನ ಹೆಸರು ನಾಗೇಶ್ ಸಿದ್ದರಾಮಪ್ಪ ಹೇರೂರ, ಸಾಕಿನ ಮದ್ರಿ, ಆಲ್ಮೇಲ್ ತಾಲೂಕು ನಮ್ಮದು. ನಾವು ಎರಡು ಸಾವಿರನೇ ಇಸ್ವಿಯಿಂದ ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಬಂದೀವಿ ರೀ. ಆದರೆ ಇದಕ್ಕೆ ಊರಲ್ಲಿ ವಿರೋಧ ಭಾಳ ರೀ. ಅದು ಸತ್ ಸುಭಾಷ್ ಪಾಳೇಕರ್ ಅವ್ರ ಸರ್ ಕೃಷಿ ಏನದಲ್ಲ, ಅದು ಭಾಳ ಶಕ್ತಿ ಅದ. ತಿಳ್ಕೊಂಡು ಮಾಡಿದ್ರೆ ಭಾಳ ಸರಳ ಅದ. ನಾವು ಅದನ್ನೇ ಮಾಡ್ಕೊತ ಇವತ್ತಿನ ತನಕ ಆ ಜೀವಾಮೃತ ಅನ್ನೋ ಪದ್ಧತಿನೇ ಬಿಟ್ಟಿಲ್ಲ. ನಮ್ದು ರುಡ್ಸೆಟ್ ಸಸ್ಯರಿಂದ ನಮಗೂ ಸರ್ಟಿಫಿಕೇಟ್ ಅದ. ಇದು ಸಂಯುಕ್ತ ಭೂಮಿ ಸಂಯುಕ್ತ ಆಹಾರ ಅಂತೇಳಿ ನಮ್ಮದು. ನಮ್ಗೆ ಅಗ್ದಿ ನೆಮ್ಮದಿ ಅದ ನೋಡ ಈ ಕೃಷಿಯಿಂದ.
ಅಂದ್ರೆ ಇದನ್ನ ಮಾಡಿದ್ರೆ ನೆಮ್ಮದಿ ಐತೆ ಅಂದ್ರೆ ಇದು.
ಎಲ್ಲಾರ ನೆಮ್ಮದಿ, ಆರೋಗ್ಯ ಎಲ್ಲ ಐತ್ರಿ.
ಹ್ಮ್ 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 ಬರೋಬರ್ ಸರ್. ನೀವೇನೇನ್ ಬೆಳಿತೀರಿ?
ನಾವು ಕಬ್ಬು ಬೆಳೆದೀವಿ ರೀ, ನಿಂಬಿಕಾಯಿ ಬೆಳಿತೀವಿ, ಮತ್ತು ತೊಗರಿ ಬೆಳೆದೀವಿ, ಎಲ್ಲ ಸಜ್ಜಿ, ಜೋಳ, ಗೋಧಿ, ಜವಿ ಎಲ್ಲ ಬೆಳಿತೀವಿ ರೀ. ಈಗ ನಮ್ಮಲ್ಲಿ ಈ ವರ್ಷ ಇರೋದು ಹತ್ತಿ ಮಾಡೀವಿ ರೀ. ಹತ್ತಿಗೂ ಜೀವಾಮೃತನೇ ಹಾಕ್ತೀವಿ. ಆನಂತರ ಕಬ್ಬಿಗೂ ಏನೂ ಹಾಕಲ್ಲ ರೀ, ಜೀವಾಮೃತನೇ ಹಾಕ್ತೀವಿ. ನಿಂಬೆ ಗಿಡಕ್ಕೂ ಜೀವಾಮೃತನೇ ಹಾಕ್ತೀವಿ. ಅದನ್ನೇ ಮಾಡ್ಕೋತ ಇವತ್ತು ಇಪ್ಪತ್ನಾಲ್ಕು ವರ್ಷ ಆಯಿತು ಅದೇ ಕೃಷಿಯನ್ನು ಮುಂದುವರ್ಸ್ಕೊಂಡು ಬಂದೀವಿ.
ಸರಿ ಸರ್. ಆ ಕಾಕಾರ, ಈಗ ನೀವು ಸಾಕಷ್ಟು ಆ, ವಯಸ್ಸಿನೊಳಗ ಅಲ್ಲಿ ಏನಾದ್ರೂ ಕೃಷಿ ಮಾಡ್ತಿರ್ಬೋದು ನೀವು.
ಹೇಳ್ರಿ.
ಮತ್ ಇವ್ರ ಏನ್ ಹೇಳಕ್ ಇಷ್ಟ ಪಡ್ತೀರಿ ಇವ್ರು? ನೀವಂತೂ ನೋಡ್ರಿ ಇವ್ರ ಬೆಳೆಗಳು. ಈಗ ಏನಾಗೈತಿ, ಎಲ್ಲಾರ್ ತಲ್ಯಾಗ ಗೊಬ್ಬರ ಹಾಕಿದ್ರೆ ಬೆಳಿತಾವು, ಎಣ್ಣೆ ಹೊಡೆದ್ರೆ ಬೆಳಿತಾವ ಅಂತ ಹೇಳ್ತಾರ.
ಹೌದು ಹೌದು.
ಈಗ ನೀವು ಹಂಗೆ ಬೆಳಿತಿರ್ಬೋದು. ಇಲ್ಲಿ ಬಂದ್ ನೋಡಿರಲ್ಲ, ಹೆಂಗ್ ಅನ್ಸಾಕತೈತಿ ನಿಮ್ಗ?
ಇದು ನೋಡ್ರಿ, ಇದು ಒಂದು ನಮೂನ ಹಿಂದಿನ ಪದ್ಧತಿ ಇದು.
ಇದ್ರಾಗೇನ್ ಹೊಸಾದಿಲ್ರಿ?
ಹೊಸದೇನಿಲ್ಲ, ಹಿಂದಿನ ಪದ್ಧತಿ ಅದ. ಅವ್ರು ಏನು ಹಿಂದೆ ಮಾಡ್ತಿರ್ಲಿಲ್ಲ, ಆ ಪ್ರಕಾರ ಅವ್ರು ನಡ್ಕೊಂಡು ಹೊಂಟಾರೆ.
ಹಾ ಹಾ ರೀ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನೋಡ್ರಿ, ಈಗ ಏನಾಗ್ಯದ,
ಹಾ ರೀ.
ಹಿಂದೆ ರೈತರು ಏನು ಮಾಡ್ತಿದ್ರು,
ಹ್ಮ್ ಹ್ಮ್
ಮನೆಯನ್ ಬೀಜ ಮನೆಯಂದೇ ಎಲ್ಲ ಹಾಕಿ ಪ್ಯಾಟಿಗೆ ರೊಕ್ಕ ತರ್ಲಕ್ಕೆ ಹೋಗ್ತಿದ್ರು.
ಹಾ ರೀ.
ಈಗ ಹಂಗಿಲ್ಲ.
ಹಾ ಹಾ ರೀ.
ನಾವು ಮೊದಲು ಪ್ಯಾಟಿಗೆ ರೊಕ್ಕ ಕೊಡ್ಲಕ್ಕೆ ಹೋಗ್ತೀವಿ, ಗೊಬ್ಬರ ತರ್ಲಾಕ, ಗೊಬ್ಬರ ಔಷಧ ತರ್ಲಾಕ ಹೋಗ್ತೀವಿ.
ಹಾ ಹಾ ರೀ. ಹೌದ್ರಿ.
ಅವಾಗ ಐದೇ ಚೀಲ ಬೆಳೆದ್ರು ಅವ್ರ ಸೌಕರ್ಯ. ಇವತ್ತು ನಾವು ನೂರು ಚೀಲ ಬೆಳೆದ್ರು ನಮ್ಮ ಮನ್ಯಾಗ ಒಂದು ನೀಟಿಲ್ಲ,
ಹಾ ಹಾ ರೀ. ರೊಕ್ಕನು ಇಲ್ರಿ.
ನಮಗೆ ಹಪಾಪಿನಿ ಅದ, ರೊಕ್ಕನೂ ಇಲ್ಲ.
ಹಾ ಹಾ ರೀ. ಹ್ಮ್ ಹ್ಮ್ ಹ್ಮ್.
ಯಾಕೆ ಹಿಂಗೆ ಆಲಕತ್ತದ ಅಂದ್ರೆ ನಾವು ಅದ್ರ ಮೇಲೆ ಅವಲಂಬನೆ ಇದ್ದೀವಿ.
ಹಾ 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 ರೀ.
ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ, ಮಕ್ಕಳು ಬೆಳಿಬೇಕು, ನಾವು ಶ್ರೀಮಂತರಾಗಬೇಕು, ರೊಕ್ಕ ಭಾಳ ಗಳಿಸ್ಬೇಕು ಮತ್ತು ಏನೋ ಒಂದು ಹವ್ಯಾಸದಿಂದ ನಾವು ಹಿಂದೆ ಬೀಳಕತ್ತೀವಿ.
ಹಾ ರೀ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೋಡ್ರಿ, ಇದು ಖರ್ಚು ಕಮ್ಮ.
ಅಂತಂದ್ರೆ ಎಷ್ಟೋ ಕಬ್ಬುಗಳು ನಾವು ನೋಡಿದೀವಿ ಈ ವರ್ಷದಾಗ ನೂರ ತೊಂಬತ್ತರಷ್ಟು ಇವು ರೋಗಗಳು ಬಿದ್ದು ಕೆಂಪು ರೋಗ ಬಂದು ಎಷ್ಟೇ ಎಣ್ಣೆ ಹೊಡೆದ್ರು ಕಂಟ್ರೋಲ್ ಆಗಿಲ್ಲ. ಹತ್ತಿದ ಹೊಸ ಗದ್ದೆನೆ ಗಳೆ ಹೊಡೆದು ತೆಗದಾರ ಸರ್ ಈ ವರ್ಷ ಸಾಕಷ್ಟು. ಯಾಕಲ್ಲ
ನೀರು ಭೂಮಿ ತಯಾರಾಗ
ಹಾ ರೀ.
ಅದರಿಂದ ಭೂಮಿ ಕೆಡ್ತದೆ. ಸರಿ,
ಹ್ಮ್ ಹ್ಮ್.
ಈಗ ನೀವು
ಇದಕ್ಕೆ ಬಂಡವಾಳ ಕಮ್ಮ, ಬಂಡವಾಳ ಕಮ್ಮ,
ಹಾ ಹಾ ರೀ.
ಬಾ.
ಹ್ಮ್ ಹ್ಮ್.
ಸ್ವಲ್ಪ ಇದಕ್ಕೆ ದುಡುಕಿ ಜಾಸ್ತಿ ಆಗ್ತದೆ.
ಹೌದು
ಹ್ಮ್ ಹ್ಮ್.
ಅದಕ್ಕೆ ಏನಾಗ್ತದ, ದುಡುಕಿ ಕಮ್ಮ,
ಹಾ ಹಾ ರೀ.
ಹೌದು ಹೌದು.
ಬಂಡವಾಳ ಬೇಕ.
ಹ್ಮ್ ಹ್ಮ್.
ಅದು ಅದ್ರ ಸುತ್ತದ್ರೆ ಇದ್ರ ಸುತ್ತದ, ಅದು ನಿಂದಿರ್ತದ ಒಂದಿನ, ಇದು ನಿಂದ್ರಲ್ಲ.
ಕರೆಕ್ಟ್.
ತಿಳ್ಕೊಂಡು ಮಾಡೋದು ಚಲೋ.
ಇದು ಅಂತೂ ಖಾತ್ರಿ ಐತ್ರಿ. ಹ್ಮ್ ಹ್ಮ್ ಹ್ಮ್. ಈಗ ನೀವು ಮಾಡ್ಬೇಕಂತ ಮ- ಈಗ ಮ- ಮನ್ಯಾಗ ಹೆಂಗ ವಿರೋಧ ಐತಿ ಅಂದ್ರೆ?
ಏ ಕೇಳಲ್ರಿ ನಮ್ಮ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಒಬ್ಬ ಇಂಜಿನಿಯರ್ ಕಲ್ತಾನೆ.
ಹಾ ರೀ.
ಏನು ಹೇಳ್ತೀವಿ ನಾವು, ಹಂಗೆ ಹೇಳೇ ಹೇಳ್ತೀವಿ. ಅವ್ರು ತಮ್ಮ ಮಾಡಂಗೆ ಮಾಡ್ತಾರೆ, ಹೋಗ್ತಾರೆ, ಟೆಂಪುಗಟ್ಲೆ ಗೊಬ್ಬರ ತರ್ತಾರೆ, ಹಾಕ್ತಾರೆ.
ಹಾ ರೀ.
ನಾವು ಹಂಗೆ ಹೇಳೋದು ಹೇಳೋದು, ಅವ್ರು ಹಂಗೆ ಮಾಡೋದು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಏನು ಮಾಡೋದು? ನಾವು ಕಬ್ಬು ಯಾವಾಗಲೂ ಆರು ಫುಟಿಗೆ ಒಂದು ಸಾಲು ಮಾಡಿರಿ, ಬೀಜ ಬೀಜಕ್ಕೆ ಎರಡು ಫೂಟ್ ಬಿಡ್ರಿ, ಅವು ಸ್ವಲ್ಪ ಅವಕ್ಕೆ ಬೀಜೋಪಚಾರ ಮಾಡಿರಿ.
ಹಾ ರೀ.
ಆದ್ರೆ ರಗಡೆ ಹೇಳ್ತೀವಿ ರೀ, ಅವ್ರು ಕೇಳಲ್ಲ.
ಈಗ
ಮತ್ತೆ ಅದೇನು ಮಾಡೋದು?
ಇಲ್ಲ, ನೀವು ರಾಸಾಯನಿಕ ಹಾಕ್ತಾರಿ ನಿಮ್ ಮನ್ಯಾನವ್ರು, ಈ ತರ ಕಬ್ಬ ಬೆಳಿತಾರೇನ್ರಿ ಅವ್ರು? ಇಲ್ಲಿ ನೋಡಿರಲ್ಲ ಯಾವ ತರ ಬೆಳೆದಾರ, ಮತ್ತೆ ಏನೂ ಹಾಕ್ಲಾರಿ ಇಲ್ಲ, ಯೂರಿಯಾ ಇಲ್ಲ, ಡಿ ಎ ಪಿ ಇಲ್ಲ, ಯಾವ್ದೇ ಹಾಕಿಲ್ರಿ ಅವ್ರು.
ಹೌದು ರೀ, ಅವಾಗ ನೂರು ವರ್ಷಕ್ಕೆ ತೆಂಗು ರೊಟ್ಟಿ ಹೋಗ್ತೀವಿ ರೀ, ಇಪ್ಪತ್ತೈದು ವರ್ಷಕ್ಕೆ ಬೀಸ ರೊಟ್ಟಿ ಬೇಕೀವಿ ರೀ. ಆಗಿಂದ ಬೇರೆ, ಇದನ್ನೇ ಬೇರೆ, ಅದನ್ನೇ ಬೇರೆ.
ಹ್ಮ್ ಹ್ಮ್ ಹ್ಮ್. ಹಾ ರೀ ಅಣ್ಣ, ನಿಮ್ಮ ಅಭಿಪ್ರಾಯ ಏನ್ರಿ?
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಭೀಮಾಶಂಕರ್ ಹೇರ್ ಅಂತ. ಸಾಕಷ್ಟು ನಾನು ಆರ್ಗ್ಯಾನಿಕ್ದಾಗ ವಿಡಿಯೋಗಳನ್ನು ಮಾಡಿದ್ದೀನಿ. ಸರ್ ಅವರು ಒಂದು ಚಾನಲ್ದ ಒಂದು ವಿಡಿಯೋ ಮಾಡೋಕ್ಕೆ ಈ ಒಂದು ಊರಿಗೆ ಬಂದಿದ್ದಾರೆ. ಇಂಥ ಒಂದು ದೊಡ್ಡ ಕೆಲಸ ಅವ್ರ ಕೈ ಹಾಕಿದ್ದಾರೆ ಯೂಟ್ಯೂಬ್ಲಿಂದ. ಸಾಕಷ್ಟು ಯೂಟ್ಯೂಬ್ ವಿಡಿಯೋದಲ್ಲಿ ನೀವು ಎಷ್ಟೋ ಜನ ನೋಡಿರ್ತೀರಿ, ಹಾಳಾಗುವಂಥವು ಅದಾವ. ಈ ಒಂದು ಯೂಟ್ಯೂಬ್ ನೀವು ನೋಡೋದ್ರಿಂದ ಆ, ಇಲ್ಲಿ ನೈಸರ್ಗಿಕ ಕೃಷಿ ಬದಲಾಗನು ಅವ್ರ ಮಾಹಿತಿ ತಿಳಿಸ್ಕೊಟ್ರ. ಅದ್ರ ಜೊತೆಗೆ ಮನೆಯಲ್ಲಿ ಅಡಿಗೆ ಆಹಾರ ಪದ್ಧತಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಾರ. ನಾವು ಎಲ್ಲರೂ ಏನ್ ಮಾಡಿದೇವು ಅಂತಂದ್ರ, ಇವತ್ತ ಆಧುನಿಕ ಯುಗದಲ್ಲಿ, ರಾಸಾಯನಿಕ ಯುಗದಲ್ಲಿ ರೈತರ ಪರಿಸ್ಥಿತಿ ನೋಡಿದೇವು ನಾವು. ಪ್ರತಿಯೊಬ್ಬರು ಮನೆಯಲ್ಲಿ ಹೋದ್ರೂ ಸಾಲ ಅದ, ಬ್ಯಾಂಕ್ನಲ್ಲಿ ಸಾಲ ಅದ. ಯಾಕದ ಅಂತಂದ್ರ ನಾವು ಎಷ್ಟೋ ನೂರು ಟನ್ನ ಐವತ್ತು ಟನ್ನ ಬೆಳೆದಿರ್ಬೋದು. ಆ ಐವತ್ತು ಟನ್ ಮೂವತ್ತು ಟನ್ ಬೆಳೆಲಿ ಐವತ್ತು ಟನ್ ತೆಗಿತೇವಂದ್ರ ಆ ಐವತ್ತು ಟನ್ನಿಗೆ ಏನ್ ಹೆಚ್ಚಿಗೆ ಬರ್ತೋ ಅದರಷ್ಟು ನಾವು ರಾಸಾಯನಿಕ ಗೊಬ್ಬರಗಳನ್ನ ಹೊರಗಿನ ತಂದು ಹಾಕ್ತೀವಿ.
ಆಳಿಂದ ಲಾಗೋಡಿನೂ ಹೆಚ್ಚದ. ಹಿಂಗಾಗಿ ಪ್ರತಿಯೊಬ್ಬರು ಸಾಲನೇ ತೋರಿಸ್ತಾರ. ಬಟ್ ಈ ಒಂದು ನೈಸರ್ಗಿಕ ಕೃಷಿ ನಮ್ಮ ಫ್ರೆಂಡ್ ಅದಾರ, ಕ್ಲಾಸ್ಮೇಟು ಅದಾರ, ಮುದ್ದಮ್ ನಾನು ನೋಡ್ಬೇಕಂತ ಬಂದಿನಿ. ನಾವು ಎಷ್ಟೋ ಜನರಿಗೆ ಹೇಳಿರ್ತೇವೆ, ಯಾರು ಕೇಳಂಗಿಲ್ಲ. ಇಂಥ ಒಂದು ವಿಶೇಷತೆ ಇವರೊಂದು ಮುಂದುವರ್ಸ್ಕೊಂಡು ನಮ್ಮ ಭಾರತ ದೇಶ ಎಲ್ಲ ಯುವಕರಿಗೂ ಒಂದು ಮಾದರಿ ಆಗ್ಯಾರ. ಬಟ್ ಇನ್ನೊಂದು ಏನ್ ಹೇಳ್ಬೇಕಂತಂದ್ರ, ಈ ನನ್ನ ವಯಸ್ಸು ಒಂದ್ ನಲ್ವತ್ತು ಅದಾವ. ಒಂದು ನನ್ನ ತಿಳಿಲಕತ್ತು ಒಂದು ಮೂವತ್ತು ವರ್ಷ ಆಯ್ತು. ಹತ್ತು ವರ್ಷದ ಹಿಂದೆ ಜೀವನನೇ ಬೇರೆ ಇತ್ತು, ಈಗ ಜೀವನನೇ ಬೇರೆ ಅದ. ಯಾಕೆ ಬೇರೆ ಅದ ಅಂತಂದ್ರ, ಹಿಂದೆ ನಾವು ಮೂವತ್ತು ವರ್ಷದಿಂದ ನಮ್ಮ ಅಪ್ಪ ಅಮ್ಮ ಮೆಣಸು ಗಿಡ ಇರ್ಬೋದು, ಆ ಬದ ಬದನೆ ಗಿಡ ಇರ್ಬೋದು, ಕಬ್ಬು ಇರ್ಬೋದು, ಯಾವುದೇ ಮೆಣಸಿ ಗಿಡ ಹಚ್ಚಿದ್ದು ಗೊರ್ತು ನೋಡ್ತಿದ್ದೇವಿ, ನಾವು ತರ್ತಿದ್ದೇವಿ, ಹರಿತಿದ್ದೇವಿ, ಮಾರಾಟ ಮಾಡ್ತಿದ್ದೀವಿ, ಉಣ್ತಿದ್ದೇವಿ. ಇವತ್ತು ಏನಾಗ್ಯದ ಅಂತಂದ್ರೆ, ಕೆಮಿಕಲ್ ಬಳಸಿ ಬಳಸಿ ಏನಾಗ್ಯದ ಅಂತಂದ್ರ, ನಾನು ಆರ್ಗ್ಯಾನಿಕ್ ಎಣ್ಣೆ ಕೊಡೋದ್ರಿಂದ ಆ ರೈತರು ಹೊಲಕ್ಕೆ ಹೋದ್ರೆ, ಸರ್ ನಾ ಐದ್ ದಿನ ಹೊಲಕ್ ಬಂದಿಲ್ರಿ, ನನ್ನ ಫಲ ಪ್ಲಾಟ್ ಪೂರಾ ಖಾಲಿ ಆಗ್ಯದ, ಹಾಳಾಗ್ಯದ ಅಂತ ಹೇಳ್ತಾರ. ಮತ್ ಇನ್ನೊಂದ್ ಏನಾಗತ್ತದಂದ್ರ, ರಾಸಾಯನಿಕ ಅತಿಯಾಗಿ ಬಳಸೋದ್ರಿಂದ ಅದು ರೀ ಇಫೆಕ್ಟ್ ಆಗಿ ಬೆಳೆಯಲ್ಲಿ ರೋಗ ಉಲ್ಬಣ ಆಗ್ಲಕತ್ತದ. ಇವ್ರಲ್ಲಿ ನ್ಯಾಚುರಲ್ ಯಾವ್ದು ಎಣ್ಣೆ ಹೊಡೆದಿಲ್ಲ, ಏನೂ ಹೊಡೆದಿಲ್ಲ, ಕಬ್ಬು ಬೆಳೆದಾರ. ತಾವು ಒಂದು ಒಳ್ಳೆಯ ಒಂದು ಇಳುವರಿ ಪಡಿಬೇಕು ಮುಂದಿನ ನಮ್ಮ ಪೀಳಿಗೆಗೆ. ಹಿಂದೆ ಏನು ಇದು ಒಂದು ಲಕ್ಷಾಂತರ ವರ್ಷದಿಂದ ಭೂಮಿ ಏನ್ ತನ್ನಂತಕ್ ತಾನು ನ್ಯಾಚುರಲ್ ಆಗಿ ಬೆಳ್ಕೊತ ಬಂದದ, ಯಾರೂ ಹಾಳು ಮಾಡಿಲ್ಲ. ಇತ್ತಿತ್ತಲಾಗಿ ರಾಸಾಯನಿಕದಿಂದ ನಮಗೊಂದು ಬಹಳ ಮುಂದೆ ಓಡಾಟದಿಂದ ಮೂವತ್ತು ವರ್ಷದಲ್ಲಿ ಬಹಳಷ್ಟು ಜಮೀನು ಎಲ್ಲರೂ ಹಾಳಾಗ್ಯಾವ. ಇದೇ ತರ ನಾವು ಈ ಒಂದು ಮೂವತ್ತು ವರ್ಷದ ಲೆಕ್ಕ ಹಾಕಿ ಹಿಂದೆ ನಾವು ಅದ್ರ ಬೆನ್ನ ಹತ್ತಿ ಮೂವತ್ತು ವರ್ಷ ಹೋದೆವು ಅಂತಂದ್ರ ನಮ್ಮೆಲ್ಲ ಭೂಮಿ ಬರಡ ಆತವ. ಅದಕ್ಕೆ ತಾವೆಲ್ಲರೂ ಒಂದು ಆ, ಸಾವಯವ ಅಥವಾ ನೈಸರ್ಗಿಕ ಕೃಷಿ ಮಾಡ್ಬೇಕು. ಮಾಡ್ಲಕ್ ಮಾಡಿದ್ರೆ ನಾವು ಬೆಳಿತೇವಲ್ಲ, ಇವರೇ ಒಂದು ಉದಾಹರಣೆ ಅದ. ಬೇಕಂತಂದ್ರ ಅವ್ರ ಸರ್ ನಂಬರ್ ಹೇಳ್ತಾರ, ಅವ್ರ ಪ್ಲಾಟಿಗೆ ವಿಸಿಟ್ ಕೊಡ್ರಿ, ಬಂದ್ ನೋಡ್ರಿ. ಈಗಾಗಲೇ ಆ, ಹನುಮಂತ್ ಮಳಲಿ ಅವ್ರು ಬಂದಿದಾರ, ದಿಶೆ ಅವ್ರು ಬಂದಿದಾರ, ರಂಭಾಪುರ ಜಗದ್ಗುರುಗಳು ಬಂದಾರ. ಸಾಕಷ್ಟು ಯೂಟ್ಯೂಬ್ದಾಗ ಅವ್ರು ನೋಡಿರ್ತೀನಿ. ಎಷ್ಟೋ ಬಿಜಾಪುರ ಸುತ್ತಮುತ್ತಿಂದ ಇಪ್ಪತ್ ಇಪ್ಪತ್ ಮಂದಿ ಡಾಕ್ಟರ್ ಬಂದು ಇವರಲ್ಲಿ ಬಂದು ಆಹಾರನು ಏನ್ ಬೆಳಿತಾರ ಅವೆಲ್ಲನೂ ಒಯ್ತಾರ, ಬಂದು ವಸ್ತಿನೂ ಮಾಡಿದಾರ. ಇಂಥ ಒಂದು ಎಲ್ಲರಿಗೂ ಒಂದು ಒಳ್ಳೆ ಒಂದು ಮಾದರಿ ಆಗ್ಯಾರ. ಅದನ್ನ ತಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ಸರ್.
ಸರ್, ಕೊನೆಯದಾಗಿ ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನೋಡ್ರಿ, ನಮ್ಮ ಮಕ್ಕಳಿಗೆ ಏನಾದ್ರೂ ಮುಂದಿನ ದಿನಮಾನದಾಗ ಒಂದು ಭೂಮಿ ತಾಯಿ ಒಳ್ಳೇದು ಇಟ್ರ ಅದೇ ಒಂದ್ ದೊಡ್ಡ ಆಸ್ತಿ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ ರೀ. ನಮ್ ಗಳಿಸಿದ ರೊಕ್ಕ ರೂಪಾಯಿಕಂತಲೂ ಭೂಮಿಯನ್ನು ಚಲೋ ಫಲವತ್ತಾಗಿದ್ದೆವು ಅಂದ್ರ ತಿನ್ನಾಕ ಆಹಾರ ಸಿಗ್ತದೆ. ಇಲ್ಲಕಂದ್ರ ಇದೇ ರೀತಿ ಕೆಮಿಕಲ್ ಪೆಸ್ಟಿಸೈಡ್ ಯೂಸ್ ಮಾಡ್ಕೋತ ಹೋದಂದ್ರ ನೋಡ್ರಿ, ನಮ್ಮ ಮಕ್ಕಳ ನಮ್ಮ ಕಣ್ಣಾರೇನೆ ಇವತ್ತು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಮಕ್ಕಳ ಹಾರ್ಟ್ ಕ್ಯಾನ್ಸರ್ ಆಗತ್ತದ. ಪ್ರತಿ ಒಂದಿನ ಒಬ್ರು ಫೋನ್ ಮಾಡ್ತಾರ ನಮ್ ಕ್ಯಾನ್ಸರ್ ಪೇಷಂಟ್.
ಈಗ ರೈತರು ಈಗ ಹ್ಯಾ- ಈಗ ರೈತರಲ್ಲಿ ಏನ್ ಕಾಡ್ತದಪ್ಪ ಪ್ರಶ್ನೆ, ನಾನು ಸ್- ನಾನು ಶುರು ಮಾಡ್ಬೇಕತ್ತೀನಿ, ಯಾವ ತರ ಶುರು ಮಾಡ್ಬೇಕಂದ್ರ ಅವ್ರ ಮೊದಲ ಹೆಜ್ಜೆ ಯಾವ ತರ ಇಡ್ಬೇಕ್ರಿ ನೈಸರ್ಗಿಕ ಕೃಷಿ ಮಾಡ್ಬೇಕು?
ನೋಡ್ರಿ, ಮೊಟ್ಟ ಮೊದಲನೇ ಹೇಳ್ತಾರ ಎಲ್ಲಾರು ನಾನು ಕೃಷಿ ಮಾಡ್ತೀನಿ ಅಂತಾರ, ತಪ್ಪ್ರಿ. ಒಂದ್ ಆಕಳ ಕಟ್ಟಿ ಕೃಷಿ ಮಾಡ್ರಿ, ಅಲ್ಲಿ ತನಕ ಕೃಷಿ ಆಗ್ತದ. ಸುಮ್ನೆ ನಾ ಅಲ್ಲಿದು ಇಲ್ಲಿ ತಂದು ಸೆಗಣಿ ಗೋಮೂತ್ರ ತಂದು ನಾ ಕೃಷಿ ಮಾಡಾಕತ್ತೀನಿ ಅಂದ್ರ ಆಗೋದಿಲ್ಲ. ಆ ಆಕಳದಿಂದ ಕೃಷಿ ಸ್ಟಾರ್ಟ್ ಮಾಡ್ರಿ. ನಿಮ್ಮ ಅನುಭವ ಇಲ್ಲ ಅಂದ್ರ ನಮ್ಮಲ್ಲಿ ತೋಟಕ್ ಬರ್ರಿ, ಬಂದು ನೀವು ಅನುಭವ ತಿಳ್ಕೊರಿ. ತಿಳ್ಕೊ ನೋಡ್ರಿ, ಸ್ಟಾರ್ಟಿಂಗ್ ನಮ್ಗ ಬಾಳ ಮಂದಿ ಹೇಳೋರ್ ಇದ್ದಿದ್ದಿಲ್ಲ, ಬರೇ ನಮ್ಗ್ ಹಿಂದ್ ಜಗ್ಗೋರ್ ಇದ್ರು, ಏ ಹಂಗಾಗತ್ತ ಹಿಂಗ ಅಂತಲ್ರಿ. ಸುಮಾರು ಈಗ ಹತ್ತ್ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಮಾಡ್ಕೋತ ಬಂದೆವು. ನೀವು ಹೆಚ್ಚಿನ ಅನುಭವ ಬೇಕಂದ್ರ ನಮ್ಮ ತೋಟಕ್ ಬಂದು ನೋಡ್ಕೊಂಡ್ ಸ್ವಂತ ಹೋಗಿ ಬರಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಅಂದ್ರ ಯಾರಾದ್ರ ನೈಸರ್ಗಿಕ ಕೃಷಿ ಅಥವಾ ಆ, ಇದ್ರ ಬಗ್ಗೆ ಮಾರ್ಗದರ್ಶನ ಬೇಕಂದ್ರೆ ನೀವು ಸಂಪೂರ್ಣವಾಗಿ ಮಾರ್ಗದರ್ಶನ ಕೊಡ್ತೀರಿ?
ಹಾ ಸರ, ಯಾವಾಗ್ಲೂ ಕೊಡ್ತೀರಿ ನಾವು ಎನಿ ಟೈಮ್. ನೋಡ್ರಿ, ಇವತ್ತೇ ನಮ್ಮ ರೈತರು, ನಮ್ಮ ಆತ್ಮೀಯ ಸ್ನೇಹಿತರು ಬಿಜಾಪುರದಿಂದ ಎಲ್ಲಾ ಕಡೆಯಿಂದ ದಿನ ಸಾಕಷ್ಟು ಜನ ಬರ್ತಾರೆ. ಅವರಿಗೆ ನಾವು ಸಮಯ ಕೊಡ್ತೀವ್ರಿ.
ಸರಿ ಸರ್, ಈಗ ಈಗಿನ ಕಾಲದಾಗ ಸಮಯ ಕೊಡುವುದೇ ಒಂದು ದೊಡ್ಡ ವಿಷಯ ಆಗ್ಬಿಟ್ಟೈತ್ರಿ. ಅಂತದ್ರೊಳಗ ನೀವು ಒಂದು ಅತ್ಯುತ್ತಮವಾದ ಕೆಲಸ ಮಾಡಾಕತ್ತೀರಿ ರೈತರಿಗೆ ಮತ್ತು ಮಾರ್ಗದರ್ಶಕರಾಗಿ ಮತ್ತು ಎಲ್ಲಾ ತರ ಅನುಭವವನ್ನ, ನಿಮ್ಮ ಹದಿನೆಂಟು ಇಪ್ಪತ್ತು ವರ್ಷದ ಅನುಭವವನ್ನ ರೈತರಿಗೆ ಹಂಚಾಕತ್ತೀರಿ.
ಹೌದು.
ಆ, ತುಂಬು ಹೃದಯದ ಆ, ಅಭಿನಂದನೆಗಳು ಸರ್ ನಿಮ್ಗೆ.
ಧನ್ಯವಾದ.